GST ಅಂತ ತೆರಿಗೆ ಪ್ರತಿಯೊಬ್ಬರು ಕಟ್ಟಲೇಬೇಕು. ನಾವು ಒಂದ್ ಪೆಟ್ರೋಲ್ ಹಾಕ್ರೆ ಕಟ್ತೀವಿ, ಒಂದು ಸಾಮಾನ್ ತಂದ್ರೆ ಕಟ್ತೀವಿ, ಪ್ರತಿ ಒಂದು GST ಬಿದ್ದೇ ಬರುತ್ತೆ ನಮಗೆ. ಆ GSTನ ಮತ್ತೆ ನಮ್ಗೆ ಒಳ್ಳೆ ಅಭಿವೃದ್ಧಿ, ಊರು ಅಭಿವೃದ್ಧಿ ಆಗಾಕ, ಪಂಚಾಯತಿಗೆ ಅಭಿವೃದ್ಧಿ ಆಗ ಮತ್ತೆ ದುಡ್ಡು ಬರುತ್ತೆ. ಒಂದು 5 ವರ್ಷಕ್ಕ 6-7 ಕೋಟಿ ಬರ್ತದ. 6-7 ಕೋಟಿ ಬಂದಾಗ ಆ 6-7 ಕೋಟಿ ಒಬ್ಬ ನಾವು ನಮ್ಮ ಊರಾಗ ಒಬ್ಬ ಅಭ್ಯರ್ಥಿ ನಿಂತು ಇದು ಆಯ್ಕೆ ಮಾಡ್ತೀವಿ. ಅಧ್ಯಕ್ಷಗೆ ಎಷ್ಟೈತೆ? 6,000 ಐತೆ. ಉಪಾಧ್ಯಕ್ಷಗ 4,000 ಐತೆ, ಸದಸ್ಯಗ 2,000 ಐತೆ. ಹಂಗಿದ್ದಾಗ ಅವರು ಲಕ್ಷಾನುಗಟ್ಟಲೆ ಖರ್ಚು ಮಾಡ್ತಾರ ಒಬ್ರು ಗೆಲ್ಬೇಕಂದಾಗ. 2,000 ರೂಪಾಯಿ, ಬರೀ 2,000 ರೂಪಾಯಿ ಸಲುವಾಗಿ ಲಕ್ಷಾನುಗಟ್ಟಲೆ ಎದಕ್ಕೆ ಖರ್ಚು ಮಾಡ್ತಾರ ಅವರು? ಅಲ್ಲಿ ಅಭಿವೃದ್ಧಿ ಮಾಡಕಂತ ಬರಲ್ಲ, ಅವ್ರು ದುಡ್ಡು ಹಾಕಿ ದುಡ್ಡು ತೆಗಿಬೇಕಂತ ಬರ್ತಾರ. ಹಂಗಾಗಿ ನಾವು ಅಂತವ್ರಿಗೆ ಓಟ್ ಹಾಕ್ಬಾರ್ದು. ನಾವು ಎಲ್ಲಾರು ಕೂಡಿ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿ, ನೋಡಪ್ಪ ಈಗ ಹೆಂಗ ನಾವು ಒಗ್ಗಟ್ಟು ಕೂಡಿವಲ್ಲ, ಯಾರನ್ನ ಒಬ್ರು ಕೆಲಸ ಮಾಡ್ತಾನ, ಊರ ಅಭಿವೃದ್ಧಿ ಆಗ್ಬೇಕು. ಪ್ರತಿಯೊಂದು ಅಲ್ಲಿ ಪಂಚಾಯತಿಂದ ಏನು ಬರ್ತಾವ ಲೆಕ್ಕ ಪ್ರತಿಯೊಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡು ಆ ಏರಿಯಾ ಏನಿರ್ತದಲ್ಲ, ಒಂದೊಂದು ಒಂದೊಂದು ಇದು ವಾರ್ಡ್ ಏನಿರ್ತಲ್ಲ ವಾರ್ಡ್, ಆ ವಾರ್ಡ್ ಒಂದೊಂದು ಗ್ರೂಪ್ ಮಾಡ್ಕೊಂಡು ವಾಟ್ಸಪ್ ಹಾಕ್ಬೇಕು.
ವಾರ್ಡ್ ವಾರ್ಡ್ ವಾರ್ಡ್
ಪ್ರತಿ ಒಂದು ಅದೇನ್ ಕೆಲಸ ಮಾಡ್ತಾನ ವಾಟ್ಸಪ್ ಹಾಕ್ಬೇಕು. ಮತ್ತೆ ಗ್ರಾಮ ಸಭೆ ಅವೆಲ್ಲ ಮೀಟಿಂಗ್ ಇರ್ತಲ್ಲ, ಅವ ಜನಗಳು ಬಂದು ಕೇಳ್ಬೇಕು.
ಏ
ಎದಕ್ಕೆ ದುಡ್ಡು ಜನರದ ದುಡ್ಡು ಅದು, ಅವ್ರಿಗೆ ಸಂಬಳ ಕೊಡ್ತಿರೋದು ನಾವೇ, ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯ. ಮತ್ತೆ ಅಲ್ಲಿ ಕೆಲಸ ಮಾಡೋರಿಗೆ ಸಣ್ಣ ಉದ್ಯೋಗಕ್ಕಿಂತ ದೊಡ್ಡ ಉದ್ಯೋಗ ಎಲ್ಲವರಿಗೆ ಜನರಿಂದನೇ ದುಡ್ಡು ಹೋಗ್ತಿರೋದ ತೆರಿಗೆನ. ಹಂಗಾಗಿ ನಾವ್ ಇಲ್ಲಿವರೆಗೆ, ನಾವ್ ಸಣ್ಣರಿದ್ದ ಇಲ್ಲಿವರೆಗೆ ನೋಡ್ತಾ ಇದೀನಿ, ಊರ ಅಭಿವೃದ್ಧಿನೇ ಆಗಿಲ್ಲ. ಎಲ್ಲಾರು ದುಡ್ಡು ಹಾಕಿ ದುಡ್ಡು ಇದ್ರೆ ಹೊರತು ನಾವ್ ಎಲ್ಲೆಲ್ಲ ಊರ್ತೀವಿ. ಮತ್ತೆ ನಮ್ಮೂರಿಗೆ ಬರ್ತೀವಿ, ಇನ್ನೂರಿಗೆ ಬಂದು ನಾವ್ ನಿಂತು ನಾವ್ ಕೆಲಸ ಮಾಡಕಲ್ಲ. ಹೇಳ್ಕನಕಷ್ಟೇ ನಮ್ಮೂರಂತ ಬಂದು ನಿಂತು ಮತ್ತೆ ನಾವ್ ಅದನ್ನ ಬಿಸ್ನೆಸ್ ಮಾಡ್ತೀವಿ ಹೊರತು ಊರ ಅಭಿವೃದ್ಧಿ ಅಂತ ಮಾಡಂಗಿಲ್ಲ. ಹಂಗಾಗಿ ಈ ವರ್ಷ ಮತ್ತೆ ಯಾರ ಆಸಕ್ತಿ ಇದ್ದಾರ, ಫಸ್ಟ್ ನಮ್ಮ ಊರು ಅಭಿವೃದ್ಧಿ ಆಗ್ಬೇಕಂತ ಆಸಕ್ತಿ ಇದ್ದಾರ ಬಂದು ಅವ್ರನ್ನ ಎಲ್ಲಾರು ಕಲ್ತು ಸಪೋರ್ಟ್ ಮಾಡಿದ್ರ ಪ್ರತಿಯೊಂದು ನೋಡಪ್ಪ ನೀನ್ ನಿಂತ್ಕ, ಪ್ರತಿಯೊಂದು ಪಂಚಾಯತಿಂದ ಏನ್ ಬರ್ತಾವ ಲೆಕ್ಕ ಕೊಡ್ಬೇಕು, ಎಷ್ಟು ಲಕ್ಷ ಬಂದೈತೆ, ಏನ್ ಖರ್ಚು ಮಾಡಿ, ಪ್ರತಿಯೊಂದು ವಾಟ್ಸಪ್ ಗ್ರೂಪ್ ಆಗ್ತಾ ಇರ್ಬೇಕಂತ ಏನ್ ಕೆಲಸ ಮಾಡತ್ತ. ಹಂಗಾಗಿ ಆ ಸಲ ಪ್ರತಿಯೊಬ್ಬರದ್ದು ತಿಳ್ಕೊಳ್ಬೇಕು. ಏ ನನಗೆ ಯಾಕ್ ಬೇಕು, ನಿನಗೆ ಯಾಕ್ ಬೇಕಂದ್ರ ನಮ್ಮೂರ್ ಹಿಂಗೆ ಇರ್ತದ. ಈಗ ಪ್ರತಿಯೊಂದು ಮೊಬೈಲ್ ಆಗೈತೆ, ಮೊಬೈಲ್ ಪಂಚಾಯತಿ ಏನ್ ಕೆಲಸ ಮಾಡ್ತಾರ, ಯಾವ ಕೆಲಸ ದುಡ್ಡು ಅಂತಾರ, ಎಲ್ಲ ಪ್ರತಿಯೊಂದು ಅವ್ರು ಅಲ್ಲಿ ಎಂಟ್ರಿ ಮಾಡ್ತಾನೆ ಮಾಡ್ತಾರ. ಪ್ರತಿಯೊಬ್ಬರು ನೀವು ಇಲ್ಲಿ ನಿಂತಲ್ಲಿ ನೋಡ್ಬೋದು ಎಲ್ಲಾರು. ಅದನ್ನ ನಮ್ಗೆ ಲೆಕ್ಕ ತೋರ್ಸ್ಬೇಕು ಅವ್ರ ಜನರಿಗೆ.
ಈಗ ನೀವು ಯುವಕರಿದ್ರಿ, ಪ್ರತಿ ಮನುಷ್ಯನಲ್ಲಿ ಏನಿರ್ತೈತೆ ಅಂದ್ರೆ ಕೆಲಸ ಮಾಡ್ಬೇಕಂತ ಒಂದು ಭಾವನೆ ಇರ್ತೈತಿ. ಎಲ್ಲರೂ ಒಗ್ಗಟ್ಟ ಕೂಡಿ ನೀವು ಯಾರು ಮೆಂಬರ್ಸ್ ಯಾರು ನಿಂತಂದ್ರೆ ಚೆನ್ನಾಗಿ ನಮ್ಮ ಪಂಚಾಯತ್ ಕಡೆಯಿಂದ ಅಭಿವೃದ್ಧಿ ಆಗಿ ಚೆನ್ನಾಗಿ ಮಾಡ್ಲಂತಂದು ಇದು ಮಾಡಕತ್ತಾರ. ರಾಜಕೀಯ ಅಂತಂದು
ಪ್ರತ್ಯೇಕ.
ನಾವು ಕೆಲಸ ಮಾಡ್ಬೇಕಂತ ಯಾರಾಗ್ಲಿ ಅದೇ ತರ ಕೆಲಸ ಮಾಡ್ಬೇಕು. ಇದು ರಾಜಕೀಯ ಅಂದ್ರೆ ಬಳಸಬಾರ್ದು.
ನಮ್ ರಾಜಕೀಯ ಪಕ್ಷನೇ ಸಂಬಂಧ ಇಲ್ಲ.
ರಾಜಕೀಯ ಅಲ್ಲ ಇದು.
ಈತ ನಮ್ಮ ನಿಂತಾನ, ನಮ್ ದುಡ್ಡು ನಿಂತಾನ,
ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡಿದಿಲ್ಲ, ಎಲ್ಲರೂ ಒಗ್ಗಟ್ಟಾಗಿಂದ ಆಡಿದ್ರಿಲ್ಲ, ಗೆದ್ರಿಲ್ಲ.
ಇದು ಏನಿರ್ತೋ ಅದ್ರಲ್ಲಿ ತೋರಿಸ್ಬೇಕು ನಾವು.
ಅದೇ ತರ ಅದ್ರಲ್ಲಿ ತೋರಿಸಿರ ಅಂತ ಹೇಳಕ್.
ನಮ್ ಪಕ್ಷ ನಿಂತಾನ, ಈ ಪಕ್ಷ ನಿಂತಾನಂತ ನಾವು ಓಟ್ ಹಾಕ್ಬಾರ್ದು ಅವ್ರಿಗೆ. ನೋಡಪ್ಪ, ನೀನ್ ನಿಂತಿಯಲ್ಲ, ಕೆಲಸ ಮಾಡ್ಬೇಕು, ನಮಗೆ ಪ್ರತಿಯೊಂದು ಲೆಕ್ಕ ಕೊಡ್ಬೇಕು. ನೀನು ನಾವು ಕೂಡ ಸಂಬಳಕ್ಕ ಲೆಕ್ಕ ಕೊಡ್ಬೇಕು. ನೀ ಎಲ್ಲ ತೆರಿಗೆ ಹಣ ನಮ್ದೇ ಹಣ, ನೀ ಕೆಲಸ ಮಾಡ್ಬೇಕು ಅಷ್ಟೇ ಅಂತ ಹೇಳ್ಬೇಕು ನಾವು ಹೊರತು ಆತ ನಾವು ಗೆದ್ದೆಟ್ಲೆ ಬಿಡ ಪ್ಯಾಂಟ್ ಬಿಡಂಗ್ ಹಾಕೊಂಡು ರಾಜಕೀಯ ಮಾಡಬಾರ್ದು. ಆತ ನಾಯಕಲ್ಲ, ನಾಯಕರು ಯಾರು? ನಾವು ಓಟ್ ಹಾಕ್ತಾರ, ದುಡ್ಡು ನಮ್ದೇ ಅದು. MP MLA ಪ್ರತಿಯೊಂದು ಇದೇ ತರನೇ ಕೆಲಸ ಮಾಡ್ಬೇಕು. ಅವ್ರು ಮಾಡಲ್ಲ. ಎದಕ್ಕ ನಾವೆಲ್ಲ 500,000 ಇಸ್ಕೊಂಡು ಓಟ್ ಹಾಕಿರ್ತೀವಿ, ಅವ್ರು ಕೇಳಕ್ ನಮ್ಗೆ ಹಕ್ಕಿರಲ್ಲ. ಅವ್ರ ಊರಿಗೆ ಬಂದಟ್ಲೆ ನಾವು ಹೂವಿನಾರ ಹಾಕಿ ಅವ್ರಿಗೆ ಮೆರವಣಿಗೆ ಮಾಡಿ ಅವ್ರಿಗೆ ಇದು ಮಾಡಿ ಕಳ್ಸಿಬಿಡ್ತೀವಿ.
ಪ್ರತಿಯೊಬ್ರು
ಫಸ್ಟ್ ನಾವು ಅಂತಾರ ಬಂದಾಗ, ರಾಜಕೀಯರು ಬಂದಾಗ, ಬಾಪ ನಮ್ಮ ಊರಿಗೆ ಏನ್ ಸಮಸ್ಯೆ ಐತೆ, ಸಾಲಿ ಸರಿ ಇಲ್ಲ, ರೋಡ್ ಸರಿ ಇಲ್ಲ, ಗಟಾರ ಸರಿ ಇಲ್ಲ, ಫಸ್ಟ್ ಅವ್ರ ಅದ್ನ ಹೇಳ್ಬೇಕು. ನಾವು ಅವ್ರಿಗೆ ಬಂದಟ್ಲೆ ಅವ್ರಿಗೆ ಸನ್ಮಾನ ಹಾಕಿ ಎಲ್ಲ ಮೆರವಣಿಗೆ ಮಾಡಿ ನಾವು ಕಳಿಸ್ತೀವಿ. ಅವ್ರಿಗೇನು ಇರ್ತದೆ ಹೇಳು?
ಅವ್ರು ಬಂದಾಗ ಯಾರು ಮಿಸ್ಗೈಡ್ ಅಲ್ಲ, ಬಂದು ಬಾಣ ಹೂವಿನ ಹಾಕಿ ಸನ್ಮಾನ ಮಾಡಿ ನೀವು ಕಳಿಸ್ರಿ,
ಹಂಗಾಗಿ ಈಗ ನಮ್ದು ದೊಡ್ಡ
ಅದು ರಾಜಕೀಯ.
ಹೌದಿಲ್ಲ? ಅದೇನ್ ನೀವು ಪ್ರತಿಯೊಂದು ಏನು ಸಮಸ್ಯೆ ಇದ್ರು ಕೂಡ ನೀವು ಹೇಳಂಗಿಲ್ಲ ಅವ್ರ ಮುಂದ.
ಅದಕ್ಕೆ ನಾವೀಗ ದೊಡ್ಡ ದೊಡ್ಡದಂತ ಮಾಡಕ್ ಆಗ್ತಲ್ಲ.
ಹೇಳ್ತೀರಾ ನೀವು? ಹೇಳಂಗಿಲ್ಲ.
ಪ್ರತಿಯೊಬ್ಬ ನಾವು ಹಳ್ಳಿ ಊರಾಗ ಒಂದ್ ಇಷ್ಟ ಇದೇ ತರ ಮಾಡ್ಬೇಕಲ್ಲ, ಪ್ರಜಾಕೀಯ ಸಿದ್ಧಾಂತ ಇಟ್ಕೊಂಡು ಈ ತರ ಒಬ್ಬರಿಗೆ ಓಟ್ ಹಾಕ್ಬೇಕಂದ್ರೆ ನಾವ್ ಯಾರಿಗೆ ದುಡ್ಡು ಇಸ್ಕೋಬಾರ್ದು. 1 ರೂಪಾಯಿ ದುಡ್ಡು ಇಸ್ಕೊಂಡಿವಿ ಅಂದ್ರ ನಮಗೆ ಕೇಳಕ್ ಹಾಕಿರಕಲ್ಲ, ನೀನ್ ದುಡ್ಡು ಇಸ್ಕೊಂಡಿ ನೀನೇ ಕೇಳ್ತೆ ಅಂತ ನಾಳೆ. ಯಾಕಂದ್ರ ಆತ್ ಬರೋದು 2000 ಸಂಬಳ, ಆತ್ ಲಕ್ಷ ಖರ್ಚು ಮಾಡಿ ಆತ ಹೆಂಗ ನಿಯತ್ತೆ ಕೆಲಸ ಮಾಡಕ್ ಆತ ಹೇಳ್ರಿ, ಹೌದಿಲ್ಲ? ಹಂಗಾಗಿ ಯಾರು ದುಡ್ಡು ಇಸ್ಕೋಬಾರ್ದು. ಯಾರನ್ನ ಅಲ್ಲಿ ಆಸಕ್ತಿ ಇದ್ದಾರ ಮುಂದೆ ಬಂದಾರ ನಿಂದಿಸಿ ಕೆಲಸ ಮಾಡಪ್ಪ ಅಂತ ಹೇಳ್ಬೇಕು. ಇಲ್ಲ ಆತ್ ಕೆಲಸ ಸರಿಯಾಗಿ ಮಾಡಿಲ್ಲ, 6 ತಿಂಗಳ ವರ್ಷ ನೋಡ್ಬೇಕು, ಅದ್ ಕಿತ್ತಾಕ್ ಬಿಡ್ಬೇಕು. ಅವಾಗ ನೀ ತೆಗೆದು ಬಿಡು, ನಾವ್ ಮತ್ತೆ ಬೇರೆ ಆಯ್ಕೆ ಮಾಡ್ಬೇಕು. 5 ವರ್ಷ ತನಕ ಗೆದ್ಮೇಲೆ ಆತೆ ಮಾಡ್ಬೇಕು ಅನ್ನೋದು ಏನಿಲ್ಲ ರೂಲ್ಸ್. 5 ವರ್ಷ, ಒಂದ್ ವರ್ಷದ 6 ತಿಂಗಳಾಗ ಅದ್ ಲೆಕ್ಕ ತೋರ್ಸ್ಬೇಕು. ಪರ್ಫೆಕ್ಟ್ ಆಗಿ ಜನರಿಗೆ ಗೊತ್ತಾಗ್ಬೇಕು, ಅದ್ ಮಾಡ್ತಾರಿಲ್ಲ ಅನ್ನೋದು ಗೊತ್ತಾಗ್ಬಿಡ್ತಲ್ಲ 5 ತಿಂಗಳಿಂದ ವರ್ಷ ಒಳಗಡೆ.
ಇನ್ನೊಂದು, ಯುವಕರು ಅದ್ ಯಾವಾಗ ಇದಾಗುತ್ತೋ, ಇದು ಯಾವಾಗ ಸಕ್ಸಸ್ ಆಗುತ್ತೋ ಅನ್ನೋದೆಲ್ಲ ಮನೋಭಾವನೆ ತೆಗಿಬೇಕು.